ಮಠದ ಮುಖ್ಯ ದ್ವಾರ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ, ಮಾಜಿ ಶಾಸಕ ಎಚ್.ಪಿ. ಮಂಜುನಾಥ್ ಚಾಲನೆ, 20 ಲಕ್ಷ ದೇಣಿಗೆ. ಹುಣಸೂರು ತಾಲೂಕಿನ ಐತಿಹಾಸಿಕ ದೇವಾಲಯವೆಂದೇ ಹೆಸರಾದ ಮಾದಳ್ಳಿ ಮಠದ ಮುಖ್ಯ ದ್ವಾರ ನಿರ್ಮಾಣ ಕಾಮಗಾರಿಗೆ ಮಾಜಿ ಶಾಸಕ ಎಚ್.ಪಿ. ಮಂಜುನಾಥ್ ಅವರು ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಗುದ್ದಲಿ ಪೂಜೆಯಲ್ಲಿ ತಾಯಿ ರತ್ನಮ್ಮ, ಸಹೋದರ ಪ್ರೇಮ್ ಕುಮಾರ್, ಮಠದ ಪ್ರಧಾನ ಗುರುಗಳು ಶಂಭ ಸದಾಶಿವ ಮತ್ತು ಸ್ವಾಮೀಜಿ, ಹುಣಸೂರು ತಾಲೂಕು ತಹಸೀಲ್ದಾರ್ ಮಂಜುನಾಥ್ ಹಾಗೂ ಇತರರು ಭಾಗಿಯಾಗಿದ್ದರು. ಕಾಮಗಾರಿಗೆ ಮಾಜಿ ಶಾಸಕರು 20 ಲಕ್ಷ ದೇಣಿಗೆಯನ್ನ ನೀಡಿದರು.
ಹಾಕಿ ಹಾಕಿ, ಮಿಕ್ಸ್ ಮಾಡಿ. ಈಗ ಕೊಡಿ ಎಲ್ರಿಗೂ, ಈಗ ಮಿಕ್ಸ್ ಮಾಡ್ಬಿಟ್ಟು ಕೊಡಿ.
ಸ್ವಲ್ಪ ಮಧ್ಯೆ ಬರಬೇಡಿ, ಮಧ್ಯೆ ಬರಬೇಡಿ.
ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜೈ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.
ಸರ್, ಅಲ್ಲ, ಕೈಯಲ್ಲೇ ಕೊಟ್ಬಿಡಿ ಸರ್. ನೋಡಿ ನೋಡಿ ಸರ್, ಈ ಕಡೆ ನೋಡಿ. ಡಾಕ್ಟರ್ ಸರ್, ಈ ಕಡೆ ನೋಡಿ.
ಡಾಕ್ಟರ್, ಸ್ವಲ್ಪ ಈ ಕಡೆ ಬನ್ನಿ. ಡಾಕ್ಟ್ರೆ, ಅಮ್ಮ ಕಾಣ್ತಾ ಇಲ್ಲ.
ಡಾಕ್ಟ್ರೆ.
ಡಾಕ್ಟ್ರೆ.
ಸರ್, ಈ ಕಡೆ ಬನ್ನಿ, ಅವ್ರು ಕಾಣಲ್ಲ.
ಓಂ ಆಪ್ಯಾಯಸ್ವ ಸಮೇತ ವಿಶ್ವದಸ್ಸೋ ವಿಶ್ವದಸ್ಸೋ ಮಾರುಷ್ಯ ಭವಾವಾರಸ್ಯ ಸಂಗತೆ.
ಸ್ವಲ್ಪ ಹಿಂದೆ ತೆಗೀರಿ ಮೊಬೈಲು.
ಹಾಂ, ಬರ್ತೀನಿ ಬರ್ತೀನಿ ಕಣ, ಈ ಪೂಜೆ ಮುಗಿಸ್ಕೊಂಡು ಬರ್ತೀನಿ ಈಗ. ಹ್ಞೂ, ಇದು ಮಠದಲ್ಲಿ ಮಾದಲಿ ಮಠ ಸಾವುಕಾರ ಬಂದವ್ರಲ್ಲ.
ಸರ್. ಸ್ವಲ್ಪ ವೈಡ್, ಸ್ವಲ್ಪ.
ಸ್ವಲ್ಪ ವೈಡ್ ಆಗಿ.
ನೀನು ಇಲ್ಲೇ ಆಗ್ದಾ? ಬಿಡೋಣ, ಬಂತು, ಏನಿಲ್ಲ.